ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನ ಆಲಮಟ್ಟಿ ಗುತ್ತಿಗೆದಾರರು ಜಮಾವಣೆಗೊಂಡು ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗುತ್ತಾ ಧರಣಿ ನಡೆಸಿದ್ರು. ಹಲವು ಕಾಮಗಾರಿಗಳ ಈಡೇರಿಕೆಗೆ ಆಗ್ರಹಿಸಿ ಕೃಷ್ಣಾ ತೀರದ ಗುತ್ತಿಗೆದಾರರ ಸಂಘದ ಪದಾಧಿಕಾರಿಗಳು
ಇವಾಗ ರೈತರು ಯಾರಿಂದ ಬದುಕ್ತಾ ಇದ್ದಾನೆ? ಗುತ್ತಿಗೆದಾರರಿಂದ ಬದುಕ್ತಾ ಇದ್ದಾನೆ. ರೈತರು ಬೆಳೆದ್ರೆ ಎಲ್ಲರೂ ತಿನ್ನೋದು. ಈ ತರ ಈ ಸರ್ಕಾರ ಮಾಡ್ತಾ ಇದ್ರೆ ಏನ್ ಮಾಡೋದು? ಇವಾಗ ನಾವು ಎಚ್ಚೆತ್ಕೋಬೇಕು ನೋಡ್ರಿ. ಹೋರಾಟ ಸಂವಿಧಾನದಲ್ಲಿಲ್ಲ. ಏನನ್ನ ಪಡ್ಕೋಬೇಕಂದ್ರೆ ಹೋರಾಟ ಅನಿವಾರ್ಯ ಅದ.
ಈ ಜಲಸಂಪನ್ಮೂಲ ಇಲಾಖೆಯ ಒಂದು ಮುಖ್ಯಸ್ಥರೇನದಾರ, ಜಲಸಂಪನ್ಮೂಲ ಇಲಾಖೆಯ ಮಂತ್ರಿಗಳೇನದಾರ, ಕೃಷ್ಣಾ ಭಾಗ್ಯ ಜಲ ನಿಗಮ ಅಂದ್ರೆ ಅದನ್ನು ಡಿಸ್ಕಾರ್ಡ್ ಮಾಡಿಬಿಟ್ಟಾರ ಅಂತ ಹೇಳಿ ಇವತ್ತು ನಾನು ನೇರವಾಗಿ ಹೇಳ್ತಾ ಇದ್ದೀನಿ. ಆಲ್ಮಟ್ಟಿ ಡ್ಯಾಮಿನ ಮಹತ್ವನೂ ಅವ್ರಿಗೆ ಗೊತ್ತಿಲ್ಲ. ಈ ಡ್ಯಾಮಿನಲ್ಲಿ 123 TMC ನೀರು ನಿಂತರೆ ಸುಮಾರು 7 ಜಿಲ್ಲೆಗಳಿಗೆ ಕುಡಿಯುವ ಕೆನಾಲ್ ಸುದ್ದಿರ್ಬೇಕು. 2 ವರ್ಷದಿಂದ ಅಧಿಕಾರಿಗಳು ಮೇಂಟೆನೆನ್ಸ್ ರೊಕ್ಕ ಕೊಡ್ರಿ ಅಂತ ಹೇಳಿ ಕ್ರಿಯಾ ಯೋಜನೆ ಕಳಿಸಿದ್ರು ಕೂಡ ಅವರು ಒಂದು ಪೈಸಾ ಇದುವರೆಗೆ ಮಂಜೂರು ಮಾಡಿಲ್ಲ ಅಂತಂದ್ರ ಅದು ಉತ್ತರ ಕರ್ನಾಟಕಕ್ಕೆ ಮಾಡಿದಂತ ಒಂದು ದೊಡ್ಡ ಅನ್ಯಾಯ.
ಬುಧವಾರದಂದು ಪ್ರತಿಭಟನೆ ನಡೆಸಿ ಕೆಬಿಜೆಎನ್ಎಲ್ ಮುಖ್ಯ ಅಭಿಯಂತರರ ಕಚೇರಿ ಆವರಣದಲ್ಲಿ ಅನಿರ್ದಿಷ್ಟಾವಧಿಯ ಧರಣಿ ಆರಂಭಿಸಿದ್ರು. ಸಂಘದ ಅಧ್ಯಕ್ಷ ಎಂಎಮೇಟಿ, ಗೌರವಾಧ್ಯಕ್ಷ ಜಿಸಿ ಮುತ್ತಲದಿನ್ನಿ, ಉಪಾಧ್ಯಕ್ಷ ಶಿವಗೊಂಡಪ್ಪ ಗದಿಗೆಪ್ಪಗೌಡರ್, ಸಿಜಿ ವಿಜಯ್ಕರ್, ಬಸವರಾಜ್ ಬಾಗೇವಾಡಿ ಮಾತನಾಡಿ, ಕಳೆದ ಆರ್ಥಿಕ ವರ್ಷದಲ್ಲಿ ಕರೆಯಲಾದ ಎಲ್ಲ ಕಾಮಗಾರಿಗಳ ಟೆಂಡರ್ ಪ್ರಕ್ರಿಯೆ ಪಾರದರ್ಶಕವಾಗಿ ಕ್ರಮ ಕೈಗೊಂಡು ಕಾಮಗಾರಿಗಳ ಬಿಡ್ನಲ್ಲಿ ಭಾಗವಹಿಸಿದ ಗುತ್ತಿಗೆದಾರರ ಮುಂಗಡ ಹಣ ಆಯಾ ಗುತ್ತಿಗೆದಾರರಿಗೆ ಮರಳಿಸಬೇಕು. ಆಲಮಟ್ಟಿ ವಲಯದ 2024-25ನೇ ಆರ್ಥಿಕ ವರ್ಷದ ಕಾಮಗಾರಿಗಳ ಕ್ರಿಯಾ ಯೋಜನೆಗೆ ತಕ್ಷಣ ಮಂಜೂರಾತಿ ನೀಡಿ ಅನುದಾನ ನೀಡಬೇಕೆಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ಇವತ್ತು 12 ಗಂಟೆಗೆ ರಾಮಲಿಂಗೇಶ್ವರ ಗುಡಿಯಿಂದ ಆಲ್ಮಟ್ಟಿ ಸರ್ಕಲ್ದಿಂದ ಇಲ್ಲಿ ಸಿ ಆಫೀಸ್ ವರೆಗೆ ಬಂದು ಎಲ್ಲ ಗುತ್ತಿಗೆದಾರ ಸೇರ್ಕೊಂಡು ಇಲ್ಲಿ ನಾವು ಹೋರಾಟವನ್ನ ಮಾಡ್ಲಿಕ್ಕೆ. ಈ ಹೋರಾಟ ಯಾಕೆ ಮಾಡಕತ್ತೀವಿ ಅಂತಂದ್ರ, ಅವಾಗಿನ ಒಂದೊಂದಿಷ್ಟು ಬಿಲ್ಲರ ಆಗ್ತಿದ್ದು, ಈಗ ವರ್ಷ ಆದ್ರೂ ಕೂಡ ನಮ್ಗೆ ಬಿಲ್ ಆಗಿಲ್ಲ ಅಂತಂದ್ರ ನಾವೆಲ್ಲ ಬಡ್ಡಿ ಹೆಂಗ್ ತೆಗೆದಿರ್ತೀವಿ. ಇವತ್ತ ಏನಾದ್ರೂ ಆಲಮಟ್ಟಿ ಏನಾದ್ರೂ ಇದು ಡ್ಯಾಮು, ಇವೆಲ್ಲ ಕ್ಯಾನಲ್ಗಳು, ಇವತ್ತ ಸರ್ಕಾರಿ ಬಂಗಲೆಗಳು, ಏನ ಸರ್ಕಾರದಲ್ಲಿರ್ತಕ್ಕಂಥ ಯಾವುದೇ ಕಚೇರಿ ಕಟ್ಟಡಗಳಾಗಿರ್ಬೇಕು, ಅವೆಲ್ಲವನ್ನು ಮಾಡಿಕೊಟ್ಟಂತವ್ರು ಯಾರು ಇದ್ರೆ ಅದು ಗುತ್ತಿಗೆದಾರರು. ಅನಿವಾರ್ಯವಾಗಿ ಗುತ್ತಿಗೆದಾರ ಆತ್ಮಹತ್ಯೆ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬರ್ತದ. ಅದಕ್ಕಾಗಿ ಸರ್ಕಾರ ಎಚ್ಚೆತ್ಕೊಳ್ಬೇಕು. ನಮ್ಮ ಹಲವಾರು ಬೇಡಿಕೆಗಳನ್ನು ಇಲ್ಲಿ ಹೇಳೇವ್ ನಾವು. ಇಲ್ಲಿ ಏನಿದ್ರು ಅದನ್ನ ಇತ್ಯರ್ಥ ಮಾಡಿ.